ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಆವಾಜು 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 ಆವಾಜು. ಎಲ್ಲಿವರೆಗೆ ಹೋರಾಟ? ಆವಾಜು ಬೇಕೇ ಬೇಕು. ಬೇಕೇ ಬೇಕು. बोलो भारत माता की, बोलो भारत माता की. ಹೋರಾಟ ಬೇಕೇ ಬೇಕು. ಹೊರಗುತ್ತಿಗೆ ನೌಕರರಿಗೆ ಕಾಯಂ, ಹೊರಗುತ್ತಿಗೆ ನೌಕರರಿಗೆ ಕಾಯಂ, ನೇರ ವೇತನ. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಆವಾಜು ಆವಾಜು. ಎಲ್ಲಿವರೆಗೆ ಹೋರಾಟ? ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ಹೊರಗುತ್ತಿಗೆದಾರರಿಗೆ ಕಾಯಂ. ಮಾಡಲೇಬೇಕು, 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 ಮಾಡಲೇಬೇಕು.
ಕೆಲಸ ಬಹಳಷ್ಟು ಮಾಡಿದ್ದಾರೆ, ಬಹಳ ಕೊಡುಗೆ ಸರ್ ಅಪಾರವಾಗಿ. ಹಂಗೆ ನಮ್ಮ ಸದಸ್ಯ ಪರವಾಗಿ ಕೂಡ ನಾವು ಮನವಿ ಮಾಡ್ತೀವಿ ಸರ್.
ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ತೀವಿ. ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮಾಡಿದ್ದೇವೆ. ಆದ ನಂತರ ಮತ್ತೆ ನಾವು ಪೌರ ಕಾರ್ಮಿಕಾಗಿ ಏಳು ವರ್ಷದಿಂದ ಸತತವಾಗಿ, ಏಳರಿಂದ ಹತ್ತು ವರ್ಷದಿಂದ ಸತತವಾಗಿ ಕೆಲಸವನ್ನು ನಿರ್ವಹಿಸ್ತೇವೆ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ, ಅದು ಕೂಡ ಬರ್ತಾ ಇಲ್ಲ. ಮತ್ತೆ ನಮ್ಮ ಪೌರ ಕಾರ್ಮಿಕರಲ್ಲಿ ಕೆಳಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ನಮಗೆ ಸಹಕರಿಸಬೇಕು, ನಮ್ಮದ ಬೇಡಿಕೆಯನ್ನು ಈ ಕಡೆ ಬಗೆಹರಿಸಬೇಕೆಂದು ನಾನು ಜಿಲ್ಲಾಧಿಕಾರಿಗೆ ಮನವಿ ಮಾಡುತ್ತೇನೆ.
ಸಭೆ ಪೌರ ಕಾರ್ಮಿಕರ ಒಂದು ಒಂದು ಮನವಿ ಪತ್ರ ಒಂದು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಉದ್ದೇಶ ಏನಂದ್ರೆ ಅಂದರೆ ಬೀದರ್ ನಗರದಲ್ಲಿ ಆ, ವಾಹನ ಚಾಲಕರು, ಹೊರಗುತ್ತಿಗೆ ಅದರ ಮೇಲೆ ಕೆಲಸ ಮಾಡ್ತಕ್ಕಂಥ ವಾಹನ ಚಾಲಕರು ಹಾಗೂ ಎಲೆಕ್ಟ್ರಿಕಲ್ ಕೆಲಸ ಮಾಡುವವರು ಹಾಗೂ ಪಂಪ್ ಆಪರೇಟರು, ಆಮೇಲೆ ಸೂಪರ್ವೈಸರು, ಆಮೇಲೆ ಪೌರ ಕಾರ್ಮಿಕರು ಸುಮಾರು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆಗ ಈ ನಗರಸಭೆಯಲ್ಲಿ ಕೆಲವೊಬ್ಬರಿಗೆ ಖಾಯಂ ಆಗಿದೆ. ಸ್ವಲ್ಪ ಇವರು ಕೂಗಿದೆ, ನಾವು ಭೀ ಸುಮಾರು ವರ್ಷ ಮಾಡ್ತಿದ್ವಿ, ಇಲ್ಲಿವರೆಗೆ ಆಗಿಲ್ಲ ಅಂತ. ಅದಕ್ಕೆ ನಾನು ಬೀದರ್ ಜನತೆ ಪರವಾಗಿ ಹಾಗೂ ನಗರಸಭೆ ಸದಸ್ಯನಾಗಿ ನಾನು ಮೊನ್ನೆ ಸರ್ಕಾರಕ್ಕಾಗಲಿ ಮೊನ್ನೆ ಜಿಲ್ಲಾಧಿಕಾರಿ ನಾನು ಮನವಿ ಮಾಡ್ಕೊಂಬಂದ್ರೆ, ಯಾಕಂದ್ರೆ ಬಹಳಷ್ಟು ಮಹಾಮಾರಿ ಕರೋನಾದಲ್ಲಿ ಇವರು ಬಹಳ ಸೇವೆ ಸಲ್ಲಿತಾರೆ. ಯಾಕಂದ್ರೆ ಯಾವುದೋ ಇಲಾಖೆ ಇರ್ಬೋದು, ಅವರು ಅಂತ ಮಹಾಮಾರಿ ಕರೋನಾದಲ್ಲಿ ಮನೆ ಕೂತ್ಕೊಂಡು ಕೆಲಸ ಮಾಡ್ತಾರೆ. ಇವರು ಡೇ ನೈಟ್ ಆಗಿ ಸತ್ತೂರು ಕೆಟ್ಟರೆ ಒಳ್ಳೆ ರೀತಿಯ ಕೆಲಸ ಸೇವೆ ಸಲ್ಲಿಸಾರ. ಇವ್ರ ಸೇವೆ ಬಹಳ ಅಪಾರವಾಗಿದೆ. ಆಗ ಇವಾಗ ಯಾವ ತಾರತಮ್ಯ ಮಾಡಲ್ದೇನೆ ಮೊನ್ನೆ ಸರ್ಕಾರ ಕೆತ್ತಿಸ್ಕೊಂಡು ಕೂಡಲೇ ಈ ಪೌರ ಕಾರ್ಮಿಕರು ಖಾಯಂಗೊಳಿಸ್ಬೇಕಂತೇಳಿ ಇಡೀ ಬೀದರ್ ಜನತೆ ಪರವಾಗಿ ನಾನು ಮೊನ್ನೆ ಸರ್ಕಾರಕ್ಕೆ, ಮೊನ್ನೆ ಪೌರ ಕಾರ್ಮಿಕ ಸಚಿವರಿಗೆ ಮತ್ತು ಮೂವತ್ತೊಂದನೇ ತಾರೀಕಿಗೆ ಗಡುವು ಕೊಟ್ಟಿದ್ದಾರೆ.
ಮಾನ್ಯ ಪೌರ ಮಾನ್ಯ ಪೌರ ಕಾರ್ಮಿಕರು.
ಆ ಗಡುವು ಮುಖಾಂತರ ಇವ್ರಿಗೇನು ಖಾಯಂ ನೇರವಾಗಿ ಅಕೌಂಟಿಗೆ ಸ್ಯಾಲ್ರಿ ಬರಬೇಕು, ಆ ಮುಖಾಂತರ ಬಂದಿದ್ರೆ ಒಂದು ವೇಳೆ ಅವು ಮೂವತ್ತೊಂದು ಗಡುವು ನಾವು ವಾಪಸ್ ತಗೋತೀವಿ. ಇಲ್ಲವಾದರೆ ಬರ್ತಕ್ಕಂಥ ನಿರ್ಮಾಣ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೀದರ್ ಎಲ್ಲ ಸರ್ಕಲ್ನಲ್ಲಿ ಇವರು ಮತ್ತೆ ಮುಂದಿನ ಪ್ರತಿಭಟನೆ ರೂಪಿಸುವಂಥ ಕೆಲಸ ಮಾಡ್ತಾರೆ ಅಂತೇಳಿ ಈ ಮೂಲಕ ನಾನು ಈ ಪೌರಕಾರ್ಮಿಕ ಪರವಾಗಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀನಿ. ಅಲ್ಲಿ ಧನ್ಯವಾದ.